ಸೂಪರ್ ಸಾಫ್ಟ್ ಇಡ್ಲಿ ನಿಜವಾಗ್ಲೂ ಸ್ನೇಹಿತರೆ ತುಂಬಾ ಇಷ್ಟಪಡ್ತೀರಾ, ಅಷ್ಟೇ ಹತ್ತಿ ಥರ ಮೃದುವಾಗಿ ಬರುತ್ತೆ. ನಾಯಿ ಹೇಳುವಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಖಂಡಿತ ಇಷ್ಟಪಟ್ಟು ತಿಂತೀರಾ. ಇವತ್ತಿನ ರೆಸಿಪಿ ಸಾಫ್ಟ್ ಇಡ್ಲಿ ರೆಸಿಪಿ. ಯಾವುದೇ ರೀತಿ ಅಕ್ಕಿನ ಬಳಸ್ಕೊಳ್ದೇನೆ ನಾನು ಇವತ್ತು ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು, ಹಾಗೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಸಾಬುದಾನನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು 5ರಿಂದ 6 ತಾಸುಗಳ ಕಾಲ ಇದನ್ನು ನೆನಲಿಕ್ಕೆ ಬಿಡಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ರೀತಿ ಸಾಫ್ಟಾಗಿ ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು ಸಾಬುದಾನ ಕಂಪ್ಲೀಟಾಗಿ ನೆಂದಿದೆ, ಸಾಫ್ಟಾಗಿ ಕೂಡ ಆಗಿದೆ. ಇವಾಗ ಅದನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ರುಬ್ಕೊಂಬರೋಣ ಅಂತಂದರೆ ತರಿ ತರಿಯಾಗಿ ಇರಬಾರ್ದು ಸ್ನೇಹಿತರೆ. ಯಾವಾಗಲೂ ನಾವು ಈ ರೀತಿ ಉದ್ದಿನ ಬೇಳೆನ ರುಬ್ಕೊಳ್ಬೇಕಾದ್ರೆ ಕ್ರೀಮಿ ಸ್ಟ್ರಕ್ಚರಲ್ಲಿರಬೇಕು, ಅಂದರೆ ದೋಸೆ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಕ್ರೀಮಿ ಕ್ರೀಮಿಯಾಗಿ ಬಂದಿದೆ ಅಂತ. ನಾನಿಲ್ಲಿ ಶಿವಾಜಿಯವರ ಇಡ್ಲಿ ರವಾನ ತೊಗೊಂಡಿದ್ದೀನಿ, ನೀವು ಚಿರೋಟಿ ರವೆ ಕೂಡ ಬಳಸ್ಕೊಳ್ಬಹುದು. ನಾನಿಲ್ಲಿ ಯಾವ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ ತೊಗೊಂಡಿದ್ದೆ, ಅದೇ ಗ್ಲಾಸಲ್ಲಿ 2 ಗ್ಲಾಸ್ ಆಗುವಷ್ಟು ಶಿವಾಜಿಯವರ ಇಡ್ಲಿ ರವಾನ ತೊಗೊಂಡಿದ್ದೀನಿ. ಶಿವಾಜಿಯವ್ರದ್ದು ಇಲ್ಲ ಅಂದರೆ ವಿಜಯ ಅವ್ರದ್ದು ಕೂಡ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇಲ್ಲಿ 2 ಗ್ಲಾಸ್ ಆಗುವಷ್ಟು ಉದ್ದಿನ ರವಾನ ಹಾಕ್ಕೊಂಡು ಇವಾಗ ಆ ರವಾಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಇನ್ನೂ ಸ್ವಲ್ಪ ಮಿಕ್ಕುತ್ತೆ ನೀರು, ಅಷ್ಟು ನೀರನ್ನು ನಾನು ಈ ಇಡ್ಲಿ ರವಾಗ ಹಾಕ್ಕೊಂಡಿದ್ದೀನಿ. ಯಾವಾಗಲೂ ಇಡ್ಲಿ ರವಾನ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಯಾವಾಗಲೂ ಗಟ್ಟಿಯಾಗಿರಬಾರ್ದು, ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲೇ ಇರಬೇಕು, ಅಂದರೆ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಇವಾಗ ಅದಕ್ಕೆ ನೀರನ್ನು ಹಾಕ್ಕೊಂಡಿದ್ದೀನಿ ಇಡ್ಲಿ ರವಾಗೆ. ನಂತರ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರುವಂತಹ ಉದ್ದಿನ ಬೇಳೆದು ಗ್ರೇವಿನ ಇದಕ್ಕೆ ಹಾಕೊಳ್ಳೋಣ. ಜ್ಞಾಪಕ ಇಟ್ಕೊಳ್ಳಿ ಸ್ನೇಹಿತರೆ, ನಾವು ಇಡ್ಲಿ ರವಾನ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋ ಹಾಗಿಲ್ಲ, ಕೈಯಲ್ಲಿ ಈ ರೀತಿ ಕಣ ಕಣದಲ್ಲಿಯೂ ಕೂಡ ಅದು ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಕೂಡ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಚಳಿಗಾಲ ಆಗಿತ್ತು ಅಂದರೆ ನೀವು ಸೋಡಾನ ಹಾಕ್ಕೊಳ್ಳೋ ಹಾಗಿಲ್ಲ. ನೈಟ್ ಇದನ್ನು ಫುಲ್ಲಿ ಫರ್ಮೆಂಟ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ಮಾರ್ನಿಂಗ್ ನೋಡ್ಬೋದು, ಒಂದು 6 o'clock ಆಗಿದೆ ಟೈಮ್. ಇವಾಗ ಯಾವ ರೀತಿ ಫರ್ಮೆಂಟೇಷನ್ ಆಗಿ ಬಂದಿದೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಪಾತ್ರೆಗೆ ನಾನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವು ತಟ್ಟೆ ಇಡ್ಲಿ ಮಾಡ್ಕೊಳ್ತಾ ಇದ್ದರೆ ತಟ್ಟೆ ಇಡ್ಲಿ ಅಲ್ಲಿ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ಹಾಕ್ಕೊಂಡು ಒಂದು ಇಡ್ಲಿ ಕುಕ್ಕರ್ ಇಲ್ಲಿಟ್ಟು 10ರಿಂದ 12 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ 15 ನಿಮಿಷ 20 ನಿಮಿಷ ಎಲ್ಲ ಫ್ರೈ ಮಾಡ್ಕೊಳ್ಳೋ ಹಾಗಿಲ್ಲ ಸ್ನೇಹಿತರೆ. ಜಾಸ್ತಿ ನಾವು ಫ್ರೈ ಮಾಡ್ಕೊಂಡ್ರೂ ಕೂಡ ಇಡ್ಲಿ ಗಟ್ಟಿ ಆಗೋ ಚಾನ್ಸ್ ಇರುತ್ತೆ, ಎಲ್ಲ ನೀರು ಬತ್ತು ಹೋಗಿ ಗಟ್ಟಿ ಆಗೋ ಚಾನ್ಸ್ ಕೂಡ ಇರುತ್ತೆ. ಇವಾಗ ನೋಡ್ಬೋದು ಇನ್ನೂ ಸುಡ್ತಾ ಇದೆ. ಆವಾಗಲೇ ನಿಮಗೆ ಒಂದು ಇಡ್ಲಿನ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಸಾಫ್ಟಾಗಿ ಬಂದಿದೆ ಅಂತ. ಅಷ್ಟೇ ಮೃದುವಾಗಿ ಹತ್ತಿ ಥರ ಬರುತ್ತೆ. ಫಸ್ಟ್ ಟೈಮ್ ಯಾರಾದರೂ ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗಲೂ ಇಷ್ಟಪಡ್ತೀರಾ. ಹಾಗೆ ನೆಕ್ಸ್ಟ್ ಕೂಡ ಇದೇ ಟಿಪ್ಸ್ನ ಫಾಲೋ ಮಾಡಿ ಇಡ್ಲಿನ ಮಾಡ್ತೀರಾ ಸ್ನೇಹಿತರೆ. ಇವಾಗ ನೋಡ್ಬೋದು ಒಂದು ಇಡ್ಲಿನ ಮುರಿದು ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ನೋಡ್ಬೋದು, ಜಸ್ಟ್ ಟಚ್ ಮಾಡಿದರೂ ಕೂಡ ಇಡ್ಲಿ ಅಲ್ಲೇ ಸಾಫ್ಟಾಗಿ ಮುರಿದು ಹೋಗ್ತಾ ಇದೆ. ಮನೆಯಲ್ಲಿ ಟ್ರೈ ಮಾಡಿ ಹೇಳಿ ಯಾವ ರೀತಿ ಬಂತು ಅಂತ. ಇಡ್ಲಿ ಜೊತೆ ಮಾಡೋ ಚಟ್ನಿ ರೆಸಿಪಿ ಬೇಕಂದ್ರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ, ಮಾಡಿ ತೋರಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ.